ಿಯಪ್ಪ ಸ್ವಾಮಿ ಟ್ರೆಸ್ಟ್ ಇವರಗಳ ವತಿಯಿಂದ ಪಡಿ ಪೂಜೆ ಕಾರ್ಯಕ್ರಮ ಹತ್ತನೇ ತಾರೀಕು ಪೂಜೆ ಕಾರ್ಯಕ್ರಮ ಮಜನಾ ಕಾರ್ಯಕ್ರಮ ಇತ್ತು ಮತ್ತು ಇವತ್ತು ಹನ್ನೊಂದನೇ ತಾರೀಕು ಆ ಪಡಿ ಪೂಜೆಯ ಪ್ರಯುಕ್ತ ಅನ್ನದಾನ ಅನ್ನದಾಸೋಹವನ್ನು ಇಟ್ಕೊಂಡಿದ್ದೀವಿ ಇವತ್ತು ಅನ್ನದಾಸೋಹ ನಡೀತಾ ಇದೆ ಭಕ್ತಾದಿಗಳೆಲ್ಲರೂ ಕೂಡ ಸಹಕರಿಸಿ ಅನ್ನದಾನವನ್ನು ಸ್ವೀಕರಿಸಿದ್ದಾರೆ ಅವರೆಲ್ಲರಿಗೂ ನನ್ನ ನಮ್ಮ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸಿಕೊಡುತ್ತೀವಿ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಮಂಡ್ಯ ಜಿಲ್ಲೆ ಮದ್ದೂರು ಫ್ರಾಂಚು ಮತ್ತು ಮದ್ದೂರು ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್ ಮದ್ದೂರು ನಾವು ಮದ್ದು ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಮದ್ದೂರು ಟ್ರಸ್ಟಿನಿಂದ ನಾವು ಹೊರ ವರ್ಷ ವೈಕುಂಠ ಏಕಾದಶಿ ಎಂದು ನಾವು ಭಜನೆ ಕಾರ್ಯಕ್ರಮವನ್ನು ಇಟ್ಕೊಂಡು ಭಜನೆ ಮಾಡಿ ಮಾರನೇ ದಿವಸ ಅನ್ನ ಸಂದರ್ಪಣೆ ಮಾಡ್ಕೊಂಬತ್ತೀನಿ ನಾಲ್ಕು ವರ್ಷದಿಂದ ಭಕ್ತಾದಿಗಳಿಗೆ ಅನ್ನ ಸಂದರ್ಪಣೆ ಮಾಡೋದು ನಮ್ಮ ಅಯ್ಯಪ್ಪ ಭಕ್ತಾದಿಯಿಂದ ತುಂಬ ನಮಗೆ ಸಂತೋಷವಾಗಿದೆ ಅದರಿಂದ ಪ್ರತಿ ವರ್ಷ ಮಾಡ್ಕೊಂಬತ್ತಾ ಇದ್ದೀವಿ ಸ್ವಾಮಿ ಸ್ವಾಮಿ ಶರಣಂ ಸ್ವಾಮಿ ಸರಣಂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಪುಷ್ಪ ಮಂಟೋತ್ಸವ ನಾಲ್ಕನೇ ವರ್ಷದ ಅಂಗವಾಗಿ ಅಯ್ಯಪ್ಪ ಸ್ವಾಮಿ ಮತ್ತು ಪಡಿಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೂ ಈ ಅಯ್ಯಪ್ಪ ಸ್ವಾಮಿ ಸಂಘದಿಂದ ಧನ್ಯವಾದಗಳು ನಮ್ಮ ಮದ್ದೂರು ಸಿಟಿ ಗುಸ್ವಾಮಿಗಳು ಮತ್ತು ಅಕ್ಕಪಕ್ಕದ ಗುಸ್ವಾಮಿಗಳೆಲ್ಲ ಸೇರಿ ಈ ಅಯ್ಯಪ್ಪ ಸ್ವಾ ಸೇವಾರ್ಥದಲ್ಲಿ ಚಿತ್ರದಲ್ಲಿ ನಾಲ್ಕು ವರ್ಷದಲ್ಲಿ ನಡೆಸಬರ್ತಾ ಇದ್ದಾರೆ ಇನ್ನು ಮುಂದೆ ಹೆಚ್ಚಿನ ಸಂಖ್ಯೆಯಿಂದ ಬಂದು ಹೊಡಿಸೋದೇ ಆಗಲಿ ಅನ್ನದಾನಕ್ಕೆ ಸೇವೆ ಮಾಡೋದೇ ಆಗಲಿ ಮಾಡಿಕೊಡಬೇಕು ಅಂತ ಕಳಕಳಿಯಿಂದ ಕೈ ಮುಗಿದುಕೊಳ್ಬಂತ ನೋಡಿ Hãy subscribe cho kênh Ghiền Mì Gõ Để không bỏ lỡ những video hấp dẫn Ай! <laughs> Ай!

மோ மையா மத்தோ ஒன்றியம் மத்தன மத்தியப்பா மத்தன ஒன்றா தோராணி அப்பா மத்தோ ஒண்ணா தனி மத்தோ பங்கையாசலே மத்தன